Abhinaya chakravarthi Kiccha Sudeep ನಟಿಸ್ತಿರೋ 46ನೇ ಚಿತ್ರ max. ಸುಮಾರು 2 ವರ್ಷದ ನಂತರ Kiccha ಸುದೀಪ್ ಸ್ಕ್ರೀನ್ ಮೇಲೆ ಮ್ಯಾಜಿಕ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಈಗಾಗಲೇ ಟ್ರೇಲರ್, ಪೋಸ್ಟರ್, ಟೀಸರ್ ಹಾಗೂ ಗಿಮ್ಸ್ ಇವೆಲ್ಲ max ಬಗ್ಗೆ ಮ್ಯಾಕ್ಸಿಮಮ್ ನಿರೀಕ್ಷೆ ಹುಟ್ಟಿಸುವಂತೆ ಮಾಡಿದೆ. ಇದನ್ನೆಲ್ಲ ನೋಡಿ ಕಣ್ತುಂಬಿಕೊಂಡಿದ್ದ Kiccha ಸುದೀಪ್ ಅಭಿಮಾನಿಗಳಂತೂ ಈಗ ಸಿನಿಮಾ ರಿಲೀಸ್ ಆಗ್ತಿರೋದಕ್ಕೆ ಫುಲ್ ಥ್ರಿಲ್ ಆಗಿ ಹೋಗಿದ್ದಾರೆ. max ಚಿತ್ರ ರಿಲೀಸ್ಗೆ ಎಲ್ಲರೂ ಕಾತರದಿಂದ ಕಾಯ್ತಿರುವಾಗ್ಲೇ max ಚಿತ್ರತಂಡ ಅಭಿಮಾನಿಗಳಿಗೆ ಕ್ರಿಸ್ಮಸ್ ಗಿಫ್ಟ್ ಅಂತ ಹಾಟು ಮಾಮ ಅನ್ನೋ ಹಾಡನ್ನ ರಿಲೀಸ್ ಮಾಡಿದೆ. ಈ ಹಾಡು ಕೇಳಿ ಸಖತ್ ಕಿಕ್ಕೇರಿಸ್ಕೊಂಡ ಕಿಚ್ಚನ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಇದೇ ಚಿತ್ರದಲ್ಲಿ Kiccha ಸುದೀಪ್ ರಗಡ್ ಲುಕ್ನಲ್ಲಿ ಕಾಣಿಸ್ಕೊಂಡು ಅಭಿಮಾನಿಗಳ ಶಿಳ್ಳೆ ಚಪ್ಪಾಳೆಯನ್ನ ಗಿಟ್ಟಿಸ್ಕೊಂಡಿದ್ದಾರೆ. max ವಿಭಿನ್ನ ಬಗೆಯ ಕಥಾಹಂದರ ಹೊಂದಿರುವ ಚಿತ್ರದಲ್ಲಿ Kiccha ಸುದೀಪ್ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಒಂದು ರಾತ್ರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನೇನು ನಡೆದು ಹೋಗುತ್ತೆ ಅನ್ನೋದೇ ಚಿತ್ರದ ಕಥೆ. ಪೊಲೀಸ್ ಅಧಿಕಾರಿ ಅಂದ್ರೆ Kiccha ಸುದೀಪ್ಗೆ ಹೇಳಿ ಮಾಡಿಸಿದ ಪಾತ್ರ. ಇಲ್ಲೂ ಮಾಸ್ ಲುಕ್ನಲ್ಲಿ ಕಾಣಿಸ್ಕೊಂಡು ಅದೇ ಖಡಕ್ ಖದರ್ನಿಂದ ಅಬ್ಬರಿಸ್ಬಿಡ್ತಾರೆ. ಇನ್ನು ಈ ಚಿತ್ರದಲ್ಲಿ ಹೀರೋಯಿನ್ ಇಲ್ಲ ಅನ್ನೋದು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ. ಪಕ್ಕಾ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಇದಾಗಿದ್ದು ಪ್ರೇಕ್ಷಕರಿಗೆ max ಮನರಂಜನೆಯ ಫುಲ್ ಮೀಲ್ಸ್ ಆಗೋದು ಗ್ಯಾರಂಟಿ. ಈ ಚಿತ್ರವನ್ನ ವಿಜಯ್ ಕಾರ್ತಿಕೇಯ್ ನಿರ್ದೇಶನ ಮಾಡಿದ್ದು, ತಮಿಳಿನ ಖ್ಯಾತ ನಿರ್ಮಾಪಕ ಕಲೈಪುಲಿ ಎಸ್ ತನು ಅವರು ನಿರ್ಮಾಣ ಮಾಡಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಉಗ್ರಂ ಮಂಜು, ಶರತ್ ಲೋಹಿತಾಶ್ವ, ಸುನೀಲ್, ಪ್ರಮೋದ್ ಶೆಟ್ಟಿ, ವರಲಕ್ಷ್ಮಿ ಶರತ್ ಕುಮಾರ್, ಸುಧಾ ಬೆಳವಾಡಿ, ಸಂಯುಕ್ತಾ ಹೊರನಾಡು, ಸುಕೃತಾ ವಾಗ್ಲೆ ಮುಂತಾದವರು ನಟಿಸಿದ್ದಾರೆ. ಅಜನೀಶ್ ಬಿ ಲೋಕನಾಥ್ ಅವರು ಸಂಗೀತ ನೀಡಿದ್ದಾರೆ. ಈ ಚಿತ್ರದ ಬಹುತೇಕ ಶೂಟಿಂಗ್ ಮಹಾಬಲಿಪುರಂನಲ್ಲಿ ನಡೆದಿದೆ. max ಫೀವರ್ ಎಲ್ಲೆಲ್ಲೂ ಜೋರಾಗಿದೆ ನಿಜ. ಆದ್ರೆ ಇದರ ಎಫೆಕ್ಟ್ ಐದೇ ಐದು ದಿನದ ಹಿಂದೆ ರಿಲೀಸ್ ಆಗಿದ್ದ UI ಮೇಲೆ ಬೀಳ್ತಿದೆ. ಇದರ ಪರಿಣಾಮ ಥಿಯೇಟರ್ ಸಮಸ್ಯೆ ಎದ್ದು ಕಾಣ್ತಿದೆ. ಎರಡು ಕನ್ನಡದ್ದೇ ಅದ್ದೂರಿ ಸಿನಿಮಾಗಳಾಗಿದ್ರಿಂದ ಇಲ್ಲಿ ಎರಡೂ ಸಿನಿಮಾಗಳು ಕಾಂಪ್ರಮೈಸ್ ಆಗೋ ಮಾತೇ ಇಲ್ಲ. ಅದರಲ್ಲೂ ಒಂದು ಚಿತ್ರ ನಟ ಉಪೇಂದ್ರ ಅವರದ್ದಾಗಿದ್ರೆ ಇನ್ನೊಂದು ಚಿತ್ರ Kiccha ಸುದೀಪ್ ಅವರದ್ದಾಗಿರೋದು ಸಹಜವಾಗೇ ಥಿಯೇಟರ್ ಬಗ್ಗೆ ಕೊಂಚ ಗೊಂದಲಗಳು ಉಂಟಾಗಲು ಕಾರಣವಾಗಿದೆ. ಅದರಲ್ಲೂ ಕೆಲವು ಥಿಯೇಟರ್ನಲ್ಲಿ max ರಿಲೀಸ್ ಮಾಡೋದು Kiccha ಸುದೀಪ್ಗೆ ಸುತಾರಾಮ್ ಇಷ್ಟ ಇಲ್ಲ ಅನ್ನೋ ಮಾತು ಕೇಳಿಬರ್ತಿದೆ. ರಿಯಲ್ ಸ್ಟಾರ್ ಉಪೇಂದ್ರ UI ಸಿನಿಮಾವನ್ನ KRG studio release ಮಾಡಿದ್ದಾರೆ. max ಸಿನಿಮಾವನ್ನ KRG studio release ಮಾಡೋದಕ್ಕೂ ಮುಂದಾಗಿದೆ. ಹೀಗಾಗಿ ಇಬ್ಬರು kannada ಸೂಪರ್ ಸ್ಟಾರ್ಗಳ ಸಿನಿಮಾಗಳನ್ನ ಎರಡು ದೊಡ್ಡ ನಿರ್ಮಾಣ ಸಂಸ್ಥೆಗಳು ರಿಲೀಸ್ ಮಾಡ್ತಿವೆ. ಥಿಯೇಟರ್ ಸಮಸ್ಯೆ ಬಗ್ಗೆ ಮುಂಚೆನೇ ನಿರೀಕ್ಷೆ ಮಾಡಿದ್ರಿಂದ ಎರಡೂ ಚಿತ್ರತಂಡಗಳು ಈ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡವ್ರ ಹಾಗೆ ಕಾಣಿಸ್ತಿಲ್ಲ. Kiccha ಸುದೀಪ್ ವಿಕ್ರಾಂತ್ ರೋಣ ನಂತರ max ಆಗಿ ಸಿನಿ ಪ್ರೇಕ್ಷಕರ ಮುಂದೆ ಬರ್ತಿದ್ದಾರೆ. ಸದ್ಯಕ್ಕೆ ಮ್ಯಾಕ್ಸ್ಗೆ ರಿಲೀಸ್ಗೆ ಮುನ್ನವೇ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಈಗಾಗಲೇ ಟಿಕೆಟ್ ಬುಕಿಂಗ್ ಆರಂಭವಾಗಿದ್ದು, ಆಗಲೇ ಬೆಂಗಳೂರಿನಲ್ಲಿ 20 ಲಕ್ಷ ರೂಪಾಯಿಗೂ ಹೆಚ್ಚು ಕಲೆಕ್ಷನ್ ಮಾಡಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ಇದು ಕೇವಲ ಬೆಂಗಳೂರಿನ ಲೆಕ್ಕಾಚಾರ. ಇನ್ನು ತಮಿಳುನಾಡಿನಲ್ಲಿ ಬುಕಿಂಗ್ ಆರಂಭವಾಗಿಲ್ಲ. ಅಲ್ಲಿ ದೊಡ್ಡ ಮಟ್ಟದ ಪ್ರಮೋಷನ್ ಕೂಡ ನಡೆದಿಲ್ಲ. ಇದು ಕನ್ನಡಿಗರಿಗೆ ಬೇಸರವನ್ನ ಉಂಟು ಮಾಡಿದ್ದಂತೂ ಸುಳ್ಳಲ್ಲ.
ಇನ್ನಷ್ಟು ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.